ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘದ ಆರೋಗ್ಯ ಮಾಲಿಕೆಗೆ ತಮ್ಮನ್ನು ಸ್ವಾಗತಿಸ್ತೇನೆ. ನಾನು ಡಾಕ್ಟರ್ ಪಿ ಲಕ್ಷ್ಮೀನಾರಾಯಣಾಚಾರ್, ದುರ್ಗಿಗುಡಿಯಲ್ಲಿ ನಲವತ್ತು ವರ್ಷದಿಂದ ವೈದ್ಯಕೀಯ ಸೇವೆಯಲ್ಲಿ ಇದ್ದೇನೆ. ನಾನು ಇವತ್ತು ಮಾತನಾಡುವ ವಿಷಯ ಡಯಾರಿಯಾ, ಅಂದರೆ ಅತಿಸಾರ. ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದ್ರೆ ಬೇದಿ ಅಂತೀವಿ. ಯಾವಾಗ ಡಯೇರಿಯಾ ಅಂತ ಕರಿತೀರಾ? ದಿನಕ್ಕೆ ಮೂರು ನಾಲ್ಕು ಸಾವಿರ ಬಾರಿ ತುಂಬ ನೀರಾಗಿ ತುಂಬ ದೊಡ್ಡದಾಗಿ ಮಲಬದ್ಧತೆ, ಮಲ ಆದರೆ ಬೇದಿ, ಅದಕ್ಕೆ ಬೇದಿ ಅಂತ ಕರೀತೀವಿ. ಆ ಥರ ಬೇದಿ ಆದಾಗ ಒಂದು ನಾಲ್ಕೈದು ಸಲ ಬೇದಿ ಆಯಿತು, ಮೈಯಿಂದ ನಮ್ಮ ನೀರು ಮತ್ತು ಲವಣಾಂಶ, ಸಾಲ್ಟು, ಉಪ್ಪು ಲಾಸ್ ಆಗುತ್ತೆ. ಸೊ ನಿಮಗೇನಾಗುತ್ತೆ, ಬಳಲಿಕೆ ಆಗುತ್ತೆ, ತುಟಿ ಒಣಗೋದು, ಬಾಯಾರಿಕೆ, ತಲೆ ಸುತ್ತೋದು. ಕೆಲವು ಸಲ ತುಂಬ ಬೇದಿ ಆದರೆ ಕೆಳಗೆ ಬೀಳೋದು, ಪ್ರಜ್ಞೆ ಹೋಗೋ ಚಾನ್ಸು ಇರ್ತದೆ. ಈ ಸಾಮಾನ್ಯ ಬೇದಿಗಳೆಲ್ಲ ವೈರಲ್ ಬೇದಿ ಅಂತೀವಿ. ವೈರಸ್ಸಿಂದ ಬರುತ್ತೆ ಸಾಧಾರಣ, ಅಥವಾ ಫುಡ್ಡಿಂದ ಬರುತ್ತೆ, ನೀರಿಂದ. ಈ ಸಾಮಾನ್ಯ ಬೇದಿಗಳಿಗೆಲ್ಲ ನೀವು ಮನೆ ಮದ್ದಿನಲ್ಲೇ ಕಮ್ಮಿ ಮಾಡ್ಕೊಳ್ಬೋದು. ಮುಖ್ಯವಾಗಿ ರಾಮಬಾಣ O R O R S powder, ಒಂದು ಲೀಟರ್ ನೀರು ಕಾದು ಆರಿದ ನೀರಿಗೆ ನಲವತ್ತು ಗ್ರಾಮಿನ ಒಂದು ಓ ಆರ್ ಎಸ್ ಪೊಟ್ಟಣವನ್ನು ಹಾಕಿ ನೀವು ಶರ್ಬತ್ ಥರ ಮಾಡಿಟ್ಕೊಂಡ್ರೆ ಒಂದೇ ಸಲ ಕುಡಿಲಿಕ್ಕೆ ಆಗೋದಿಲ್ಲ. ಆವಾಗ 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 ಮೂ ಪ್ರತಿ ಹತ್ತು ಹತ್ತು ನಿಮಿಷಕ್ಕೆ ಸ್ವಲ್ಪ ಸ್ವಲ್ಪ ಸೀಪ್ ಬೈ ಸೀಪ್ ಕುಡಿತಾ ಇದ್ದರೆ ನಿಮಗೆ ಬೇದಿ ಆದ್ರೂ ದಣಿವಾಗೋದಿಲ್ಲ, ಸುಸ್ತಾಗೋದಿಲ್ಲ. ಎಷ್ಟು ಬೇದಿ ಆಗ್ತದೆ ಅಷ್ಟು ನೀವು ಓ ಆರ್ ಎಸ್ ಪೌಡರನ್ನು ಕುಡಿದರೆ ಅನುಕೂಲ. ಅಥವಾ ಮನೆಯಲ್ಲೇ ನೀವು ಓ ಆರ್ ಎಸ್ ತಯಾರಿಸ್ಬೋದು. ಏನಂದರೆ ಒಂದು ಲೀಟರ್ ನೀರಿಗೆ ಆರು ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಹಾಕಿ ಕಾದಾರಿದ ನೀರಿಗೆ ಕಲಡಿಸಿ ಇಟ್ಟರೆ ಅದು ಶರ್ಬತ್ ಥರ ಆಗುತ್ತೆ. ಅದನ್ನು ಆವಾಗ ಆವಾಗ ಸೇವನೆ ಮಾಡ್ಬೋದು. ಮತ್ತೊಂದು ವಿಷಯ ಅಂದರೆ ಬೇದಿಯಾದಾಗ ಊಟ ಮಾಡೋದಿಲ್ಲ, ಆಹಾರ ತಗೊಳ್ಳೋದಿಲ್ಲ. ಆಹಾರ ತೊಗೊಂಡ್ರೆ ಬೇದಿ ಜಾಸ್ತಿ ಆಗುತ್ತೆ ಅಂತ ತಪ್ಪ ಕಲ್ಪನೆ ಇದೆ. ನೀವು ಆಹಾರ ತಗೊಳ್ಳಿ ಬಿಡಿ, ಬೇದಿ ಆಗೋದು ಆಗುತ್ತಾನೇ ಇರ್ತದೆ. ಸ್ವಲ್ಪ ಆಹಾರ ತೊಗೊಂಡ್ರೆ ನಿಮಗೆ ಶಕ್ತಿ ಬರುತ್ತದೆ. ಆಹಾರ ಅಂದರೆ ಮಸಾಲೆ ಐಟಮು, ಖಾರ ಅದನ್ನು ತಿನ್ನಬಾರ್ದು. ಸಪ್ಪೆ ಸಾರು, ಮಜ್ಜಿಗೆ ಅನ್ನ, ಇಡ್ಲಿ, ಹಣ್ಣು ಅದನ್ನು ಮಿತವಾಗಿ ಸೇವಿಸ್ತಾ ಇದ್ದರೆ ನಿಮಗೆ ಸುಸ್ತು ಬಳಲಿಕೆ ಆಗೋದಿಲ್ಲ. ನೀವು ಯಾವಾಗ ವೈದ್ಯರನ್ನು ಕಾಣಬೇಕಂದ್ರೆ, ವೈದ್ಯರು ನೀವು ಎರಡು ಮೂರು ದಿನ ಆದರೂ ಬೇದಿ ನಿಲ್ಲದಿದ್ದರೆ, ಅಥವಾ ಬೇದಿಯಲ್ಲಿ ರಕ್ತ ಸಿಂಬಳ ಆಂಶಂಕೆ ಅಂತ ಏನು ಹೇಳ್ತೀವಿ ಅದು ಇದ್ದರೆ, ಅದು ಅದರ ಒಟ್ಟಿಗೆ ಜ್ವರ, ಹೊಟ್ಟೆ ನೋವು ತುಂಬ ಇದ್ದರೆ, ಮುಖ್ಯವಾಗಿ ವಾಂತಿ ಇದ್ದರೆ, ಎಸ್ಪೆಷಲಿ ಮಕ್ಕಳಲ್ಲಿ ವಾಂತಿ ಇದೆ ಸರ್, ಏನು ದಕ್ತಾ ಇಲ್ಲ, ನೀರು ದಕ್ತಾ ಇಲ್ಲ, ಔಷಧಿ ದಕ್ತಾ ಇಲ್ಲ, ಓ ಆರ್ ಎಸ್ ಕುಡಿಲಿಕ್ಕೆ ಆಗ್ತಿಲ್ಲ ಅಂಥ ಟೈಮಲ್ಲಿ ವೈದ್ಯರನ್ನು ಕಾಣಬೇಕು. ವೈದ್ಯರ ಸಲಹೆ ಮೇಲೆ ಮುಂದುವರಿಯಬೇಕು. ನೀವು ಬೇದಿ ಬರದ ಹಾಗೆ ಅದು ಮುಂಜಾಗ್ರತೆ ವಹಿಸೋದಂದರೆ ಊಟ ಮಾಡುವ ಮೊದಲು ಸೋಪ್ ಹಾಕಿ ಕೈ ತೊಳೆಯೋದು ಅತಿ ಉತ್ತಮ. ಶುಚಿತ್ವ ಭಾಳ ಮುಖ್ಯ. ಮತ್ತು ಕಾದಾರಿದ ನೀರು ಕುಡಿಯೋದು, ಹೊರಗಡೆ ಹೋದಾಗೂ ಆದಷ್ಟು ನೀರಿನ ಬಗ್ಗೆ ಜಾಗರೂಕತೆಯಿಂದ ಇರೋದು ಒಳ್ಳೆಯದು.
ಮತ್ತು ರಸ್ತೆ ಬದಿಯ ತಿಂಡಿಗಳನ್ನು ತಿನ್ನಬಾರದು. ಫಂಕ್ಷನ್ಗೆ ಹೋದರೆ, ಮದುವೆ ಮನೆಗೆ ಹೋದರೆ ಜಾಗ್ರತೆಯಾಗಿ ಮಿತವಾಗಿ ನಿಮ್ಮ ಆಹಾರವನ್ನು ಸೇವಿಸಿದರೆ ಈ ಇದು ಬೇದಿದು ಸುಸ್ತು ಎಲ್ಲ ಕಮ್ಮಿ ಆಗ್ತದೆ. ಬರುವುದಾಗ ಬರುವಾಗ ಮುಂಜಾಗ್ರತೆ ವಹಿಸಬಹುದು. ಮಕ್ಕಳಲ್ಲಿ ರೋಟೋ ವೈರಸ್ ಅಂತ ಅದಕ್ಕೆ ವ್ಯಾಕ್ಸಿನ್ ಬರ್ತದೆ, ವ್ಯಾಕ್ಸಿನ್ ಹಾಕಿಸಿದರೆ ಉತ್ತಮ. ಮತ್ತು ಮಕ್ಕಳಿಗೆ ಬೇದಿಯಲ್ಲಾದಾಗ ಒಂದು ಇಪ್ಪತ್ತು ಮಿಲಿಗ್ರಾಮ್ ಜಿಂಕ್ ಕೊಟ್ಟರೆ ಅದು ಮಕ್ಕಳಿಗೆ ಅತಿ ಉತ್ತಮ. ಆ್ಯಂಟಿಬಯೋಟಿಕ್ಸ್ ಆಗಲಿ, ಪೇಷೆಂಟ್ಗಳು ಭಾಳ ಮಾಮೂಲಿ ಎಲ್ಡೋಪರ್ ಮಾತ್ರೆ ತೊಗೊಂಡೆ ಸಾರ್ ಅಂತಾರೆ, ಅದನ್ನು ತೊಗೊಳ್ಲಿಕ್ಕೆ ಹೋಗಬಾರ್ದು, ಹೊಟ್ಟೆ ಉಬ್ಬರಿಸುತ್ತೆ, ತೊಂದರೆ ಆಗುತ್ತೆ. ಇನ್ನೊಂದು ಸಾಫ್ಟ್ ಡ್ರಿಂಕ್ಸ್, ಲಿಮ್ಕಾ, ಪೆಪ್ಸಿ ಆ ಥರದನ್ನು ಕುಡಿಯೋಕ್ಕೆ ಹೋಗಬಾರ್ದು, ಅದು ಇನ್ನೂ ಡಿಹೈಡ್ರೇಷನ್ ಏನಂತಾರೆ ಜಾಸ್ತಿ ಮಾಡ್ತದೆ. ಸೊ ಈ ಮಾಹಿತಿಗಳು ತಮಗೆ ಉಪಯುಕ್ತವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.